Hi all, welcome back to Sumarani YouTube channel. ಇವತ್ತಿನ ಸ್ಪೆಷಲ್ಲು ನಾಟಿ ಕೋಳಿ ಸಾರು ಮುದ್ದೆ. ಸಖತ್ತಾಗಿರುತ್ತೆ ಟೇಸ್ಟು. ಬನ್ನಿ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾಟಿ ಕೋಳಿ ನಾಟಿ ಕೋಳಿ ಅಂದರೆ ಮೊಟ್ಟೆ ಕೋಳಿ. ಒಂದು ಒಂದೂವರೆಯಷ್ಟು ಬರೋದು ಒಂದು ಫುಲ್ ಕೋಳಿ ತೊಗೊಂಡಿದ್ದೀನಿ. ತೊಗೊಂಡು ಬಂದು ಇದನ್ನು ಮೂರ್ನಾಲ್ಕು ಸಲ ವಾಶ್ ಮಾಡಿ ನೀರು ಸೋಸ್ಕೊಂಡು ಇಟ್ಕೊತಾ ಇದ್ದೀನಿ.
ನನಗೆ ಗೊತ್ತು ಈ ವಿಡಿಯೋ ನೋಡ್ತಿರೋರು ಏನು ಹಿಂಗೆ ಮಾತಾಡ್ತಿದ್ದಾಳೆ ಅಂತ ನಗ್ತಿದ್ದೀರಾ.
ಒಂದು ಕುಕ್ಕರ್ಗೆ ನಾವು ವಾಶ್ ಮಾಡಿ ಇಟ್ಕೊಂಡಿರೋ ಚಿಕನ್ನು ಮತ್ತು ಒಂದು ಗ್ಲಾಸ್ ನೀರು, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಐದರಿಂದ ಹತ್ತು ವಿಷಿಲ್ ಕೂಗಿಸ್ಕೋಬೇಕು. ಯಾಕಂದರೆ ಇದು ನಾಟಿ ಕೋಳಿ ಆಗಿರೋದ್ರಿಂದ ಬಾಯ್ಲರ್ ಕೋಳಿ ಥರ ಬೇಗ ಬೇಯಲ್ಲ. ಸೊ ಐದರಿಂದ ಹತ್ತು ವಿಷಿಲ್ ಕೂಗಿಸ್ಕೋಬೇಕು. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಾದಮೇಲೆ ಎರಡು ಗೆಡ್ಡೆ ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಮೆಣಸು ಸ್ವಲ್ಪ ಸ್ವಲ್ಪ ತೊಗೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಇದು ಫ್ರೈ ಆದ ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ವಲ್ಪ ಹುರಿಗಡಲೆ, ಒಂದು ಬಟ್ಲು ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೊಂಡು ತುಂಬ ಫ್ರೈ ಮಾಡ್ಕೊಬಾರ್ದು, ಲೈಟಾಗಿ ಫ್ರೈ ಮಾಡ್ಕೊಬೇಕು. ಹುರಿದಿಟ್ಕೊಂಡಿರೋದು ಚೆನ್ನಾಗಿ ತಣ್ಣಗಾದ್ಮೇಲೆ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಫುಲ್ಲು ನುಣ್ಣಗಾಗೋ ಥರ ನೈಸಿಗೆ ರುಬ್ಬಿಟ್ಕೋಬೇಕು. ಐದರಿಂದ ಹತ್ತು ವಿಷಿಲ್ ಕೂಗಿಸ್ಕೊಂಡ್ರೆ ಈ ನಾಟಿ ಕೋಳಿ ಚೆನ್ನಾಗಿ ಬೆಂದಿರುತ್ತೆ. ಅದನ್ನು ಬೆಂದಿರೋ ಚಿಕನ್ನ ಒಂದು ಪಾತ್ರೆಗೆ ಹಾಕಿಟ್ಕೊಂಡು ಮತ್ತು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿಕೊಂಡು, ಈರುಳ್ಳಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಚಿಕನ್ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬಂದಾದಮೇಲೆ ನಾಲ್ಕು ಟೇಬಲ್ ಸ್ಪೂನು ಧನಿಯಾ ಪುಡಿ, ಎರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ತಿನ್ನೋರು ಒಂದು ಸ್ಪೂನು ಖಾರದ ಪುಡಿ ಜಾಸ್ತಿ ತೊಗೋಬೋದು, ಖಾರ ಕಡಿಮೆ ತಿನ್ನೋರು ಒಂದು ಸ್ಪೂನು ಕಡಿಮೆ ಹಾಕೋಬೋದು. ಇದು ಸ್ವಲ್ಪ ಆವಾಗಲೇ ನಾನು ಚಿಕನ್ ಬೇಯೋದಕ್ಕೆ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ನಾವು ಎಷ್ಟು ಹದ ಮಾಡ್ಕೊಂಡಿರುತ್ತೀವೋ ಅದ್ರ ತಕ್ಕನಾಗೆ ನೀರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಕೋಳಿ ಅಲ್ವಾ, ಮೊಟ್ಟೆ ಕೋಳಿಲಿ ಎರಡು ಮೊಟ್ಟೆ ಇತ್ತು. ನಾನು ಇದನ್ನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಮೊದಲೇ ಹಾಕೊಂಬಿಟ್ರೆ ಎಲ್ಲ ಕಲಸೋಗ್ಬಿಡುತ್ತೆ, ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ನಾನು ಮತ್ತೆ ಮೂರರಿಂದ ಐದು ವಿಷಿಲ್ ಕೂಗಿಸ್ಕೊತೀನಿ. ಅಷ್ಟೇ ನಮ್ಮ ಚಿಕನ್ ಸಾರು ಕತೆ. ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ನನಗೇನು ಸರಿಯಾಗಿ ಮಾತಾಡೋಕ್ಕೆ ಬರ್ತಿಲ್ಲ, ಮತ್ತು ಈ ವಿಡಿಯೋ ಕೂಡ ಅಷ್ಟು ಚೆನ್ನಾಗಿ ಬಂದಿಲ್ಲ, ಆದರೂ ಪೋಸ್ಟ್ ಮಾಡ್ತೀನಿ, ಪರವಾಗಿಲ್ಲ. ನಂದು ಲಾಸ್ಟ್ ವಿಡಿಯೋಗೆ ಹಂಡ್ರೆಡ್ ವ್ಯೂಸ್ ಬಂದಿದೆ. ನಾನು ಮೊದಲು ಇನ್ಸ್ಟಾಗ್ರಾಮದಲ್ಲಿ ರೀಲ್ಸ್ ಮಾಡೋಕ್ಕೆ ಶುರು ಮಾಡಿದಾಗ ನನಗೆ ಏನೂ ಬರ್ತಿರ್ಲಿಲ್ಲ. ಇವಾಗ ಅಟ್ಲೀಸ್ಟ್ ವೀಡಿಯೋ ಮಾಡೋಕ್ಕಾದರೂ ಬರುತ್ತೆ, ಎಡಿಟ್ ಮಾಡೋಕ್ಕಾದರೂ ಬರುತ್ತೆ. ಮೊದಲು ವೀಡಿಯೋ ಮಾಡೋಕ್ಕೂ ಬರ್ತಿರ್ಲಿಲ್ಲ, ಎಡಿಟ್ ಮಾಡೋಕ್ಕೂ ಬರ್ತಿರ್ಲಿಲ್ಲ.
ಸರಿಯಾಗಿ ಆ್ಯಕ್ಟ್ ಮಾಡೋಕ್ಕೂ ಬರ್ತಿಲ್ಲ. ಆದರೂ ಏನೋ ಒಂದು ಟ್ರೈ ಮಾಡಿ ಮಾಡ್ತಾಯಿದ್ದೆ. ಆವಾಗ ನನಗೆ ರೀಲ್ಸ್ಗೆ ಒಂದು ನೂರು, ಇನ್ನೂರು, ಮುನ್ನೂರು, ಒಂದು ಎರಡು ಸಾವಿರ, ಒಂದು ಸಾವಿರ ಅಷ್ಟೇ ವ್ಯೂಸ್ ಬರ್ತಾಯಿದ್ದು. ಮತ್ತು ಇಪ್ಪತ್ತರಿಂದ ಮೂವತ್ತು ಅಷ್ಟೇ ಲೈಕ್ಸ್ ಬರ್ತಾಯಿತ್ತು. ಬಟ್ ಆದ್ರೂ ನಾನು ಯಾವಾಗೂ ಸ್ಟಾಪ್ ಮಾಡಿಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ಕೊಬಂದೆ. ನನಗೆ ಮೊದಲು ಜಸ್ಟ್ ಒಂದು ನಾಲ್ಕು ಸಾವಿರ ಅಷ್ಟೇ ಜನ ಫಾಲೋವರ್ಸ್ ಇದ್ದಿದ್ದು. ಇವಾಗ ನನಗೆ ಇಪ್ಪತ್ನಾಲ್ಕು ಸಾವಿರ ಜನ ಮೇಲೆ ಫಾಲೋವರ್ಸ್ ಇದ್ದಾರೆ. ವ್ಯೂಸು ಕೂಡ ತುಂಬ ಚೆನ್ನಾಗಿ ಬರ್ತಿದೆ, ಹತ್ತು ಇಪ್ಪತ್ತು ಲಕ್ಷ ಆ ಥರ ವ್ಯೂಸ್ ಬರ್ತಿದೆ. ತುಂಬ ಖುಷಿ ಆಗ್ತಿದೆ. ಅದಕ್ಕೆ ನಾನು ಯೂಟ್ಯೂಬಲ್ಲೂ ಟ್ರೈ ಮಾಡೋಣ, ಇದರಲ್ಲೂ ನನಗೆ ಮಾಡ್ತಾ ಮಾಡ್ತಾ ರೂಢಿಯಾಗುತ್ತೆ, ಮಾಡ್ತಾ ಮಾಡ್ತಾ ಬರುತ್ತೆ ಅನ್ನೋದಕ್ಕೋಸ್ಕರ ಟ್ರೈ ಮಾಡ್ತಿದ್ದೀನಿ. ಬಿಸಿ ಬಿಸಿ ನಾಟಿ ಕೋಳಿ ಸಾರು ಮುದ್ದೆ ರೆಡಿಯಾಗಿದೆ. ಇದಂತೂ ಟೇಸ್ಟು ತುಂಬ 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 ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನೀವು ತಿಂದಿದ್ದೀರಾ, ನೀವು ಟ್ರೈ ಮಾಡಿದ್ದೀರಾ, ನನಗೂ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.